ನಮಸ್ತೆ. ಇವತ್ತು ಪ್ರತಿದಿನ ನಾವು 2 ರೂಪಾಯಿ ಕಟ್ಟೋದ್ರಿಂದ ನಮಗೆ ಹೆಲ್ತ್ ಇನ್ಸೂರೆನ್ಸ್ ಯಾವ ತರ ಸಿಗುತ್ತೆ, ಆಕ್ಸಿಡೆಂಟ್ಸ್ ಇನ್ಸೂರೆನ್ಸ್ ಯಾವ ತರ ಸಿಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ತಮ್ನೆಲ್ಲೇ ನೋಡಿರ್ತೀರ ನೀವು. ಹೌದು, ಕರೆಕ್ಟು, ಇದು ನಿಜ, ನನಗೂ ಗೊತ್ತಿರ್ಲಿಲ್ಲ. ಮೊನ್ನೆ ನಾನು ಪೋಸ್ಟ್ ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ತಿಳಿದಂತ ಮಾಹಿತಿನ ನಿಮ್ಗೂ ಕೂಡ ಹಂಚ್ಕೊಳ್ತೀನಿ. ನನಗಂತೂ ತುಂಬಾನೇ ಬೇಜಾರಾಯ್ತು ಅಲ್ಲಿ ಹೋದಾಗ, ಯಾಕಪ್ಪ ನಾನು ಮುಂಚೆನೆ ಇದೆಲ್ಲ ಗೊತ್ತಾಗ್ಲಿಲ್ಲ ಅಂತ. ಅವ್ರು ಹೇಳಿದ್ರು, ಇಲ್ಲ ಮೇಡಮ್, ಪೋಸ್ಟ್ ಆಫೀಸ್ಗೆ ಯಾರು ಬರೋದೇ ಇಲ್ಲ, ಮೊಬೈಲಲ್ಲೇ ಕೆಲಸ ಮುಗ್ದೋಗುತ್ತೆ, ಎಷ್ಟೊಂದು ಯೋಜನೆಗಳಿದೆ, ಅದನ್ನೆಲ್ಲ ಉಪಯೋಗನೇ ಪಡ್ಕೊಳ್ಳಲ್ಲ ಅಂತ. ಹಂಗಾಗಿ ನಾನು ಹೋಗಿದ್ದಿದ್ದು ನನಗೂ ರ್ಯಾಂಡಮ್ ಆಗಿ ನನ್ನ ತಲೆಯಲ್ಲಿ ಏನೂ ಇರ್ಲಿಲ್ಲ. ಅಕೌಂಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ನನಗೆ ಯಾರೋ ಹೇಳಿದ್ರು ಈ ತರ ಇದೆ ಅಂತ. ಸರಿ ಆಯ್ತು ತಿಳ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾನು ಅಕೌಂಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಮನೆಯವ್ರದ್ದು ನಂದು ಪಾನ್ ಕಾರ್ಡು ಆಧಾರ್ ಕಾರ್ಡ್ ತಗೊಂಡೋದೆ. ಇನ್ನು ಮಕ್ಕಳದ್ ಮಾಡಿಸ್ಬೇಕಂತಂದ್ರೆ ಅವರು ಬರ್ಬೇಕೇನೋ ಅಂತ ನಾನು ಅನ್ಕೊಂಡಿದ್ದಿದ್ದು. ಆದ್ರೆ 18 ಇಯರ್ಸ್ ಮೇಲೆ ಆದ್ರೆ ಮಾತ್ರ ಮಕ್ಕಳು ಬರ್ಬೇಕು, 18 ಇಯರ್ಸ್ ಒಳಗಡೆ ಇದ್ರೆ ಅಪ್ಪ ಅಮ್ಮನೆ ಅವ್ರದ್ದು ಇದೆಲ್ಲ ಮಾಡಿಸ್ಬೋದು ಅಂತ ಅಲ್ಲಿ ನನ್ಗೆ ತಿಳಿಸಿದ್ರು. ಖಂಡಿತವಾಗ್ಲೂ ನೀವೂನು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಅದ್ರ ಉಪಯೋಗನ ಪಡ್ಕೊಳ್ಳಿ. ಒಂದು ಹೆಣ್ಮಕ್ಳಿಗಾದ್ರೆ ಚಿಕ್ಕ ಮಕ್ಳು ಇರ್ತಾರಲ್ವಾ, ಹೆಣ್ಮಕ್ಳಿಗಾದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇದೆ. ಅದ್ರ ಬಗ್ಗೆ ನಾನೇನ್ ಡೀಟೇಲ್ಸ್ ತಗೊಳ್ಳಿಲ್ಲ, ನೀವು ಹೋಗಿ ತಿಳ್ಕೊಬೋದು. ಗಂಡ್ ಮಕ್ಳಿಗಾದ್ರೆ ನೀವು ಯಾವ ತರ ಇದೆ ಅಂತಂದ್ರೆ ಸ್ಕೀಮ್ ಅದು, ಪ್ರತಿ ತಿಂಗಳು ನೀವು 500 ರೂಪಾಯಿ ಸೇವಿಂಗ್ಸ್ ಆದ್ರೆ 500 ರೂಪಾಯಿನೇ ಕಟ್ಬೋದು. ನೆಕ್ಸ್ಟ್ ತಿಂಗಳು ಏನು ನಿಮ್ಗೆ ಸೇವಿಂಗ್ಸ್ ಆಗ್ಲಿಲ್ವಾ, ಆ ತಿಂಗಳು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಎಷ್ಟು ಒಳ್ಳೇದಲ್ವಾ, ಒಂದ್ ತಿಂಗಳು ಕಟ್ಲಿಲ್ಲ, 2 ತಿಂಗಳು ಕಟ್ಲಿಲ್ಲ ಅಂತ ಏನು ಡಿಫ್ರೆನ್ಸ್ ಆಗಲ್ಲ ಸ್ನೇಹಿತರೆ. ನೀವ್ ಎಷ್ಟು ಕಟ್ಟಿದಿರೋ ಅದ್ರ 15 ವರ್ಷಕ್ಕೆ ಡಬಲ್ ಆಗುತ್ತಂತೆ. ಇವಾಗ ಅವ್ರು ಹೇಳ್ತಾ ಇದ್ರು, ನೀವು ಮಕ್ಕಳು LKG UKG ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗೆ ಮಾಡಿಸ್ಬಿಟ್ಟಿದ್ರೆ ಫಸ್ಟ್ ಇಯರ್ಗೆಲ್ಲ ನೀವು ಕಾಲೇಜ್ ಫೀಸ್ ಎಲ್ಲ ಕಟ್ಟಂಗೆ ಇರಲಿಲ್ಲ ಮೇಡಮ್, ಡಬಲ್ ಆಗ್ಬಿಡೋದು ಅಮೌಂಟು, ಎಷ್ಟಾಗುತ್ತೋ ಅಷ್ಟು ಕಟ್ಬೋದಂತೆ. ನೋಡಿ ಎಷ್ಟು ಇದಿದೆ ಅಲ್ವಾ, ಬೆನಿಫಿಟ್ ಇದೆ. ನನಗೂ ಹಂಗನ್ನಿಸ್ತು. ಈ ಮುಂಚೆ ಯಾವಾಗಿಂದ ಇದೆ ಸರ್ ಅಂತ ಕೇಳಿದೆ ನಾನು. ಮೇಡಮ್ ಪೋಸ್ಟ್ ಆಫೀಸ್ ಆದಾಗಿಂದನೂ ಇದೆ, ನಿಮಗೆ ಗೊತ್ತಿಲ್ಲ ಅಷ್ಟೇನೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ನೀವು ಹೋಗ್ಬಿಟ್ಟು ಮಾಡಿಸಿ. ನಾನು ಮಕ್ಕಳಿಗಿಬ್ಬರಿಗೂ, ಅಂದ್ರೆ ನನ್ನ ಮಕ್ಳು 18 ಇಯರ್ಸ್ ಒಳಗಡೆನೆ ಇರೋದ್ರಿಂದ ಅವ್ರಿಗೇನು ಅವ್ರ ಸಿಗ್ನೇಚರ್ ಏನು ಬೇಡ, ಮಕ್ಕಳು ಬರೋದೇನು ಬೇಡ, ನೀವೇ ಮಾಡಿಸ್ಬೋದು ಅಂತ ಹೇಳಿದ್ರು. ಮತ್ತೆ ಹೆಚ್ಚು ಜನಕ್ಕೆ ಇವಾಗ ನಾನು ನಮ್ಮ ಮನೇಲಿ ಎಲ್ಲಾರು ಮಾಡ್ಸೋಣ ಅಂತ ಅಂದ್ಬಿಟ್ಟು, ಮತ್ತೆ ನನ್ನ ತಮ್ಮನ ಫ್ಯಾಮಿಲಿಗೂ ನಾನು ಇನ್ಫಾರ್ಮ್ ಮಾಡಿದೀನಿ. ಹಂಗಾಗಿ ಎಲ್ಲರೂ ಮಾಡಿಸ್ಬೇಕಂತಂದ್ರೆ ಪೋಸ್ಟ್ ಮ್ಯಾನೇ ಬಂದ್ಬಿಟ್ಟು ನಮ್ಮ ಮೊಬೈಲಲ್ಲೇನೆ ಇನ್ಸೂರೆನ್ಸ್ನ ಮಾಡಿಸ್ಕೊಡ್ತಾರಂತೆ. ಪ್ರತಿದಿನ 2 ರೂಪಾಯಿ ಹಂಗೆ ಎಷ್ಟಾಗುತ್ತೆ, 60 ರೂಪಾಯಿ ಆಗುತ್ತಲ್ವಾ, 60 ರೂಪಾಯಿ ಆಗುತ್ತೆ ತಿಂಗಳಿಗೆ. 60 ರೂಪಾಯಿ ಕಟ್ಟೋದ್ರಿಂದ 15 ಲಕ್ಷದವರೆಗೂ ನಮಗೆ ಹಾಸ್ಪಿಟಲೈಸ್ ಆದಾಗ ಅದ್ರದ್ದು ಟ್ರಾವೆಲ್ ಇರ್ಬೋದು, ಇದೆಲ್ಲನೂ ಕೂಡ ಇನ್ಕ್ಲೂಡ್ ಆಗುತ್ತಂತೆ ಅದರಲ್ಲಿ. ಆಮೇಲೆ ಒಂದ್ ದಿನಕ್ಕೆ 1.5 ರೂಪಾಯಿ ನಂಗೂ ಇದೆ, ಅದು ಬೇಕಾದ್ರೆ ಮಾಡ್ಸೋ, ಅದು 10 ಲಕ್ಷ ಕವರ್ ಆಗುತ್ತೆ, ಇದು 15 ಲಕ್ಷ ಕವರ್ ಆಗುತ್ತೆ ಅಂತ ಹೇಳಿದ್ರು. ನಾವು ಇದನ್ನೇ ಮಾಡ್ಸಿದೀವಿ, 2 ರೂಪಾಯಿ ಒಂದ್ ದಿನಕ್ಕೆ 2 ರೂಪಾಯಿ ಕಟ್ಟಾಗೋ ತರ. ಈ ತರ ಮಾಡಿಸ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇದು ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಬರುತ್ತಲ್ವಾ ಅದಕ್ಕಲ್ಲ. ಇವಾಗ ಕಾಲ್ ಜಾರ್ ಬಿದ್ದಿದ್ದು, ಆಮೇಲೆ ಕೆಲವರು ಬೈಕ್ ಆಕ್ಸಿಡೆಂಟ್ ಆಗೋದು, ಈ ತರ ಎಲ್ಲ ನಾವು ಹಾಸ್ಪಿಟ್ಲ್ಗೆಲ್ಲ ಸೇರ್ಕೊಂಡಾಗ ಅದಕ್ಕೆಲ್ಲ ಕೂಡ ಕವರ್ ಆಗುತ್ತೆ. ಇನ್ಕ್ಲೂಡಿಂಗ್ ನಾಯಿ ಕಚ್ಚಿದ್ರು, ಏನಾದ್ರೂ ಹಸು ಇದಾದ್ರೆ, ಗುದ್ದಿದ್ರೆ, ಇದೆಲ್ಲದಕ್ಕೂ ಪ್ರಾಣಿಯಿಂದ ಏನೇ ಬೈಟ್ ಆದ್ರೂ ಅದಕ್ಕೆಲ್ಲಾನು ಕೂಡ ಇದು ಇನ್ಕ್ಲೂಡ್ ಆಗಿ ಬರುತ್ತೆ. ಲಾಸ್ಟಲ್ಲಿ ನಾನು ಒಂದು ಪಾಂಪ್ಲೆಂಟ್ ಕೂಡ ಕೊಟ್ಟಿದ್ರು, ಅದನ್ನ ನಾನು ಲಾಸ್ಟಲ್ಲಿ ಇನ್ಕ್ಲೂಡ್ ಮಾಡಿರ್ತೀನಿ. ದಯವಿಟ್ಟು ಹೋಗ್ಬಿಟ್ಟು ಮಕ್ಕಳು ಚಿಕ್ಕವರಾಗಿದ್ರೆ ಇವಾಗ್ಲೇನೆ ಈ ಇನ್ಸೂರೆನ್ಸ್ನ ಮಾಡಿಸಿ. ಮಕ್ಳಿಗಂತೂ ಒಳ್ಳೆ ಬೆನಿಫಿಟ್ ಇದೆ. ಗಂಡ್ ಮಕ್ಳಿರ್ಲಿ ಹೆಣ್ಮಕ್ಳಿರ್ಲಿ ಇಬ್ರಿಗೂ ಒಳ್ಳೆ ಬೆನಿಫಿಟ್ ಇದೆ, ಮಾಡಿಸ್ಕೊಳ್ಬೋದು. ಅವ್ರ ಕಾಲೇಜ್ಗೆ ಯಾವ ಕಾಲೇಜ್ ಸೇರ್ತೀವಿ ಅಂತಾರೋ ಆ ಕಾಲೇಜ್ಗೆ ಬೇಕಾದ್ರೆ ನೀವು ಸೇರಿಸ್ಬೋದು. ಮತ್ತೆ ಅದನ್ನ ಇವಾಗ ನಾವು ಒಂದ್ ತಿಂಗ್ಳು ಇವಾಗ ಮ್ಯಾಕ್ಸಿಮಮ್ ಎಷ್ಟಿದೆ ಗೊತ್ತಾ? 1.5 ಲಕ್ಷ ಇದೆ. ಒಂದು ಇಯರ್ಗೆ 1 ಇಯರ್ಗೆ 1.5 ಲಕ್ಷದವರೆಗೂ ಅಷ್ಟೇ ಕಟ್ಟಬೇಕು, ಅದ್ರ ಜಾಸ್ತಿ ಕಟ್ಸ್ಕೊಳ್ಳಲ್ಲ ಅಂತ ಹೇಳಿದ್ರು. 1.5 ಲಕ್ಷ, 1 ಲಕ್ಷನೇ ನಾವು ಲೆಕ್ಕ ಹಾಕೊಂಡ್ರೆ 15 ವರ್ಷಕ್ಕೆ 15 ಲಕ್ಷ ಅಂದ್ರೆ ಅದು ಡಬಲ್ ಆಗಿ 30 ಲಕ್ಷದವರೆಗೂ ನಮಗೆ ರಿಟರ್ನ್ ಸಿಗುತ್ತೆ ಮಕ್ಕಳಿಗೆ. ಇವಾಗ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಳಿಗೆನೆ ಮಾಡಿಸಿದ್ರೆ ಅವ್ರು SLC ಹೋದಷ್ಟಲ್ಲಿ 15 ವರ್ಷ ಆಗುತ್ತೆ ಅನ್ಕೊಳ್ಳಿ. 15 ವರ್ಷಕ್ಕೆ ನಮ್ಗೆ ಆರಾಮಾಗಿ 30 ಲಕ್ಷದವರೆಗೂ ಅಮೌಂಟ್ ಸಿಗುತ್ತೆ. ಖಂಡಿತವಾಗ್ಲೂ ನೀವು ಹೋಗ್ಬಿಟ್ಟು ಮಾಡಿಸಿ. ಮತ್ತೆ ನಾನು ಮೊನ್ನೆ ಮನೆಯವ್ರದ್ದು ಇಬ್ಬರದ್ದು ಕೂಡ ಸೇವಿಂಗ್ಸ್ ಅಕೌಂಟ್ನ ಮಾಡಿಸ್ಕೊಂಡು ಬಂದ್ವಿ. ಡೆಪಾಸಿಟ್ ಬಂದು 500 ರೂಪಾಯಿ ಇದೆ, ನೀವು ಎಷ್ಟು ಬೇಕಾದ್ರೂ ಮಾಡ್ಬೋದು. ಇನ್ನು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದ್ರೆ ದೊಡ್ಡವ್ರದ್ದಾದ್ರೆ Aadhaar card, PAN card xerox ತೊಗೊಂಡೋಗಿ ಒಂದೊಂದು. ನೀವು ಹೋಗಿ ಹಾಫ್ ಅನ್ ಅವರ್ಗೆಲ್ಲ ಅಕೌಂಟು ರೆಡಿ ಆಗ್ಬಿಡುತ್ತೆ. ನಾಳೆ ಹೋಗ್ಬಿಟ್ಟು ನೀವು ಒಂದು ಪಾಸ್ಬುಕ್ ಬರುತ್ತಲ್ವ, ಅದನ್ನ ಈಸ್ಕೊಳ್ಬೋದು. ನಮ್ದು ಅಷ್ಟೇನೆ, 2 ಗಂಟೆಗೆ ಹೋದ್ವಿ, 2:30ಗೆಲ್ಲ ಅಕೌಂಟ್ ಮಾಡ್ಬಿಟ್ರು. ಅಕೌಂಟ್ ಮಾಡ್ಬಿಟ್ಟು ಡೆಪಾಸಿಟ್ ಮಾಡಿಸ್ಕೊಂಡು ನಾಳೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಪಾಸ್ಬುಕ್ನ ಅಂತ ಹೇಳಿದ್ರು. ಇನ್ನು ಮಕ್ಕಳಿಗೆ ಬಂದು ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸ್ಟಡಿ ಸರ್ಟಿಫಿಕೇಟು ಬೇಕು ಅಂದ್ರೆ ತಗೊಂಡೋಗ್ಬೋದು. ಬರ್ತ್ ಸರ್ಟಿಫಿಕೇಟು ಮತ್ತೆ ಆಧಾರ್ ಕಾರ್ಡು ಜೆರಾಕ್ಸ್ನ ತಗೊಂಡೋದ್ರೆ ಅವ್ರಿಗೂ ಕೂಡ ಈ ಒಂದು ನಾನು ಹೇಳಿದಂಥ ಬೆನಿಫಿಟ್ ಎಲ್ಲಾನು ಕೂಡ ಸಿಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಮಾಡಿಸಿ ಇದ್ರ ಬೆನಿಫಿಟ್ನ ತಗೊಳ್ಳಿ. ನಂತರ ನೀವು ಕೂಡ ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಕುತ್ಕೊಂಡಾಗ ಬೇಜಾರಾಯ್ತು, ಯಾಕಪ್ಪ ನನಗೆ ಮುಂಚೆನೆ ಗೊತ್ತಾಗ್ಲಿಲ್ಲ ಇದೆಲ್ಲ ಅಂತ, ನೀವು ಕೂಡ ಅದೇ ತರ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಾಕ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೊಂದು ಇದಿದೆ, ಸೌಕರ್ಯ ಎಲ್ಲ ಇದೆ, ಅದನ್ನ ಉಪಯೋಗ ಮಾಡ್ಕೊಳ್ಳೋಣ. ಖಂಡಿತವಾಗ್ಲೂ ನೀವು ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ಮಕ್ಳ ಹೆಸರಲ್ಲಿ ಇದನ್ನ ಮಾಡಿಸಿ. ಚಿಕ್ಕೋರಿರ್ಲಿ ದೊಡ್ಡೋರಿರ್ಲಿ, 18 ವರ್ಷದ ಒಳಗಡೆ ಇದ್ರೆ ಮಕ್ಕಳನ್ನೇನು ಕರ್ಕೊಂಡು ಹೋಗ್ಬೇಡಿ. 18 ವರ್ಷದ ಮೇಲ್ಪಟ್ಟ ಮಕ್ಕಳಾದ್ರೆ ನೀವು ಕರ್ಕೊಂಡು ಹೋಗ್ಬೇಕಾಗತ್ತೆ, ಅವ್ರ ಸಿಗ್ನೇಚರ್ ಬೇಕಾಗುತ್ತೆ. ಇಷ್ಟು ಮಾಹಿತಿನ ನಿಮ್ಗೆ ಕೊಡ್ಬೇಕು ಅಂತ ನನ್ಗನ್ನಿಸ್ತು, ಕೊಟ್ಟಿದ್ದೀನಿ. ಇದರಿಂದ ಏನಾದ್ರೂ ಯೂಸ್ ಆಯ್ತು ಅಂತಂದ್ರೆ ಯೂಸ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನನಗೆ ನಿನ್ನೆಯಿಂದ ತಿಳಿಸ್ಬೇಕು ತಿಳಿಸ್ಬೇಕು, ನಂತರ ಎಷ್ಟೊಂದು ಜನ ಗೊತ್ತಿರಲ್ವಲ್ಲ ಅಂತ ಅನಿಸ್ತಾ ಇತ್ತು, ಹಂಗಾಗಿ ತಿಳಿಸಿದ್ದೀನಿ. Thank you for watching. Thank you.